ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರ ವಿರೋಧಿಸಿ ಸೆಪ್ಟೆಂಬರ್ 1ರಂದು ಧರ್ಮಸ್ಥಳ ಚಲೋ ಹಮ್ಮಿಕೊಳ್ಳಲಾಗಿದ್ದು, davanagere ಜಿಲ್ಲೆಯಿಂದ ಸ್ವಯಂ ಪ್ರೇರಿತವಾಗಿ 10,000ಕ್ಕೂ ಹೆಚ್ಚು ಜನ ಪಾಲ್ಗೊಳ್ಳಲಿದ್ದೇವೆ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಧರ್ಮಸ್ಥಳ ವಿರುದ್ಧ congress ರಾಷ್ಟ್ರೀಯ ನಾಯಕರು ಹಾಗೂ ತಮಿಳುನಾಡು ಸಂಸದ ಸೆಂಥಿಲ್ ಕೈವಾಡವಿದೆ. ಧರ್ಮಸ್ಥಳದ ಹೆಸರು ಹಾಳು ಮಾಡಲು ವಿದೇಶದಿಂದ ಹಣ ಬಂದಿದೆ. ಹೀಗಾಗಿ ಈ ಪ್ರಕರಣವನ್ನು ಎನ್ಐಎ, ಇಡಿ ತನಿಖೆಗೆ ವಹಿಸಬೇಕೆಂದು ಆಗ್ರಹಿಸಿ ರಾಜ್ಯ ಮಟ್ಟದ ಸಮಾವೇಶ ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ bjp ಜಿಲ್ಲಾಧ್ಯಕ್ಷ ಎನ್ ರಾಜಶೇಖರ್, ಮಾಜಿ ಶಾಸಕ ಬಸವರಾಜ್ ನಾಯ್ಕ, ಮುಖಂಡರಾದ ಮಾಡಾಳ್ ಮಲ್ಲಿಕಾರ್ಜುನ್, ಚಂದ್ರಶೇಖರ್ ಪೂಜಾರ್, ಧನಂಜಯ್ ಕಡ್ಲೆಬಾಳು, ಆರ್ಎಲ್ ಶಿವಪ್ರಕಾಶ್ ಸೇರಿದಂತೆ ಮತ್ತಿತರರಿದ್ದರು.
ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಬೃಹತ್ ಹೋರಾಟಗಳು ಆಗಿದೆ. ಧರ್ಮಸ್ಥಳ ವಿಚಾರವಾಗಿ ಸೆಪ್ಟೆಂಬರ್ 1ನೇ ತಾರೀಕು ರಾಜ್ಯ ಮಟ್ಟದ ಸಮಾವೇಶವನ್ನು ಅಲ್ಲಿ ನಾವು ಮಾಡ್ತಾ ಇದ್ದೀವಿ. ರಾಜ್ಯದ ಎಲ್ಲ ಲೋಕಸಭಾ ಸದಸ್ಯರುಗಳು, ಹಾಲಿ ಮಾಜಿ ವಿಧಾನ ಪರಿಷತ್ತು, ವಿಧಾನಸಭೆ, ಲೋಕಸಭೆ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರುಗಳು ಮತ್ತು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರು ಸಹ ಆಗಮಿಸ್ತಾ ಇದ್ದಾರೆ. ನಮ್ಮದು ಬೇಡಿಕೆ ಸ್ಪಷ್ಟವಾಗಿದೆ. ಧರ್ಮಸ್ಥಳ ಚಲೋ ಕಾರ್ಯಕ್ರಮ 1ನೇ ತಾರೀಕು 2 ಗಂಟೆಗೆ ಬೃಹತ್ ಸಮಾವೇಶ ಮಾಡ್ತಾಯಿದ್ದೀವಿ. ನಮ್ಮದು ಬೇಡಿಕೆ ಇದು ಕೇವಲ ರಾಜ್ಯದಲ್ಲಿ ಮಾತ್ರ ಸುದ್ದಿಯಾಗಿಲ್ಲ, ರಾಷ್ಟ್ರ ಇಲ್ಲ, ದೇಶ ವಿದೇಶಗಳಲ್ಲಿ, ಜರ್ಮನಿಯಿಂದ ಹಿಡಿದು ಬೇರೆ ಬೇರೆ ವಿದೇಶಗಳಲ್ಲಿ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಪವಿತ್ರವಾದ ಕ್ಷೇತ್ರದ ಬಗ್ಗೆ ವಿಕೃತ ಮನಸ್ಸಿನ ಕಾಂಗ್ರೆಸ್ನವರು, ಇದು ಒಂದು ಷಡ್ಯಂತ್ರ congress. ಇದರಲ್ಲಿ ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕರು ಹುನ್ನಾರನಿದೆ, ಕೈವಾಡನಿದೆ. ಯಾಕಂದರೆ ಈ congress ವಿದೇಶಿ ಸಂಸ್ಕೃತಿ ಅಂತ ವಿದೇಶಿ ಸಂಸ್ಕೃತಿ ಹೊಂದಿದಂಥವರು, ವಿದೇಶಿ ಪರಂಪರೆ ಹೊಂದಿದಂಥವರು ಯಾರೋ ಚಿನ್ನಯ್ಯ, ಸಮೀರು, ಗಿರೀಶ್ ಮಟ್ಟಣ್ಣ, ಸುಜಾತ ಭಟ್ಟು, ತಿಮರು ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್, ಇವ್ರ ಮುಖಾಂತರ ಇವರು ನೆಪ ಮಾತ್ರ. ಇದರಿಂದ ದೊಡ್ಡ ಒಂದು ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕರು ಈ ದಂಡೆ ಇದೆ ನೋಡಿ. ಸೆಂಥಿಲ್ ತಮಿಳುನಾಡಿನ MP ಸ್ಪಷ್ಟವಾಗಿ ಕೈವಾಡ ಇದೆ. ಮತ್ತು ಎಲ್ಲ ಒಂದು ಕಡೆ ಈ ಷಡ್ಯಂತ್ರಕ್ಕೆ ನಮ್ಮ ಭಾರತೀಯ ಸಂಸ್ಕೃತಿ ವಿರುದ್ಧವಾಗಿ, ಪರಂಪರೆ ವಿರುದ್ಧವಾಗಿ ವಿದೇಶದಿಂದ ಹಣ ಬಂದಿರತಕ್ಕಂಥ ಅನುಮಾನ ಹೂಯೆ ನಮಗಿದೆ. ಹಾಗಾಗಿ ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ NIA ವಹಿಸಲೇಬೇಕು. ಮೊನ್ನೆ ಗೃಹ ಸಚಿವರು ನಮಗೆ ಇಲ್ಲಿಯ ಪೊಲೀಸು, ಇಲ್ಲಿ ಅಧಿಕಾರಿಗಳ ಬಗ್ಗೆ ಅಪನಂಬಿಕೆ ಅಂತ ಹೇಳಲ್ಲ ನಾವು. ಆದರೆ ಕರ್ನಾಟಕದಲ್ಲಿ congress ಸರ್ಕಾರ ಅಧಿಕಾರದಲ್ಲಿದೆ. ಇವರು ಪ್ರಾಮಾಣಿಕವಾಗಿ ತನಿಖೆ ಮಾಡಲ್ಲ. ಯಾಕಂದರೆ ಇವರು ರಾಷ್ಟ್ರೀಯ ನಾಯಕರು ಸಿಕ್ಕಕ್ಕೆಂತಾರೆ ಮತ್ತು ವಿದೇಶದಿಂದ ಹಣ ಹರಿದು ಬಂದಿದೆ. ಇದನ್ನು NIA ವಹಿಸಲೇಬೇಕು.
ಇಡಿಗೆ ವಹಿಸ್ಬೇಕಂತೇಳಿ, ಯಾಕಂದರೆ ಹಣ ವರ್ಗಾವಣೆ ಆಗಿದೆ, ಇದನ್ನು ಒತ್ತಾಯ ಮಾಡ್ತೀವಿ. ಧರ್ಮಸ್ಥಳ ಸಂಸ್ಥೆ ಮಹಿಳೆಯರಿಗೆ ಬದುಕನ್ನು ಕಟ್ಟಿಕೊಟ್ಟಿದೆ. ಅನ್ನದಾಸೋಹ, ಶಿಕ್ಷಣ ದಾಸೋಹ, ಜ್ಞಾನದಾಸೋಹದ ಮುಖಾಂತರ ಅನಗತ್ಯವಾಗಿ ಅವ್ರು ಒಳ್ಳೆಯ ಕೆಲಸ ಮಾಡ್ತಾರೆ. ವೀರೇಂದ್ರ ಹೆಗ್ಗಡೆ ಅವ್ರ ಕುಟುಂಬ ವರ್ಗದವರು, ಅವ್ರ ವಿರುದ್ಧ ಷಡ್ಯಂತ್ರ. ನಾವು ಹೇಳ್ತಾ ಇದ್ದೀವಿ, ಇವರು SIT ರಚನೆ ಮಾಡೋಕ್ಕಿಂತ ಮುಂಚೆ ಪೂರ್ವಪರ ಚರ್ಚೆ ಯೋಚನೆ ಮಾಡಬೇಕಾಯ್ತು.